ನಮಸ್ಕಾರ ಸ್ನೇಹಿತರೆ, ಖಂಡಿತವಾಗ್ಲೂ ನೀವೇನಾದ್ರೂ ವಾಟ್ಸಪ್ ಯೂಸ್ ಮಾಡೋರಿದ್ದು ಫೋನ್ಪೇ ಅಥವಾ ಫ್ಲಿಪ್ಕಾರ್ಟಲ್ಲಿ ನಿಮ್ಮ ಅಕೌಂಟ್ ಅಥವಾ ನಿಮ್ಮ ದುಡ್ಡಿರೋ ಅಕೌಂಟನ್ನು ಆ್ಯಡ್ ಮಾಡಿದರೆ ದುಡ್ಡನ್ನು ಕಳ್ಕೊಳ್ತೀರಾ? ಕಳ್ಕೊಂಡಿರ್ತಕ್ಕಂಥ ಸತ್ಯಕತೆನ ಇವತ್ತು ನಿಮ್ಮ ಮುಂದೆ ತಂದಿಟ್ಟಿದ್ದೀನಿ. ಅದ್ರ ಜೊತೆಗೆ ನೀವು ಇದರಿಂದ ಯಾವ ರೀತಿ ತಪ್ಪಿಸ್ಕೋಬೇಕು ಅಂತಕ್ಕಂಥದ್ನು ಕೂಡ ಬರೋ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ. ಈ ಒಂದು ಆಡಿಯೋ ಕೇಳಿದ್ರೆ ಅರ್ಥ ಆಗುತ್ತೆ ನಿಮಗೆ ಯಾವ ರೀತಿ ದುಡ್ಡು ಹೊಡಿತಾರೆ ಅಂತಕ್ಕಂಥದ್ದು.
ಸರ್ ನಮಸ್ಕಾರ.
ನಮಸ್ಕಾರ. ನಿಮ್ ವಿಡಿಯೋ ನೋಡ್ದೆ, ನನ್ಗೂ ಅನುಭವ ಆಯ್ತು ಚೆನ್ನಾಗಿ.
ಹಾ ಸರ್, ನನಗೆ ನಾನೇ ಅದನ್ನ ಟಚ್ ಮಾಡಿ ಇಮಿಡಿಯೇಟ್ ಡೌನ್ಲೋಡ್ ಆಗ್ಬಿಡ್ತು, ಎಲ್ಲ ಲಾಗೌಟ್ ಆಗಿ ನಾನೇ ತಂಡ ಹೊಡೆದು ಹೋಗಿದ್ದೀನಿ.
ಹಾ.
ಹೆಚ್ಚು ಕಮ್ಮಿ ಅದು ಸರಿ ಮಾಡ್ಕೊಳತಿ ಬೆಳಕರಿತು.
ಬೆಳ್ಕರಿಯೋದೋಗ್ಲಿ, ನನ್ ದುಡ್ಡು ಹೋಯ್ತಲ್ಲ.
ಹೆಂಗ್ ಕಳೆದ್ರಿ, ಹೆಂಗೆ ಅವ್ರು ಎತ್ಕೊಂಡ್ರು ದುಡ್ಡ?
ಅದು ಮಾಡ್ಕೊಂಡ್ರದ್ ಯಾವಾಗ್ಲೂ ನಾನು.
ಹಾ.
ಅವನ್ ದುಡ್ಡು ಎತ್ತಿರೋದ್ ಯಾವಾಗ್ಲೂ, ಇಮಿಡಿಯೇಟ್ ಎತ್ತಲಿಲ್ಲ ದುಡ್ಡು ಒಟ್ಟು.
ಅಂದ್ರೆ ಯಾವ ತರ ಆಯ್ತು ಅಂತ ಗೊತ್ತಾಯ್ತು ಹೋಗ್ಲಿ ನಿಮ್ಗೆ?
ಅದು ನನಗ್ ಬರೋ ಮೆಸೇಜ್ ಎಲ್ಲ ಆ ನಂಬರಿಗೆ ಸೆಂಡ್ ಆಗೋದು.
ಯಾವ ಮೆಸೇಜು? ಕಾಮನ್ ಮೆಸೇಜ್ ಯಾವ ತರ ಅದು?
ಹಾ, ಟೆಕ್ಸ್ಟ್ ಮೆಸೇಜ್ ಟೆಕ್ಸ್ಟ್ ಮೆಸೇಜ್
ಹಾ ಹಾ
ಬರೋದೆಲ್ಲ ಅವನಿಗೆ ಸೆಂಡ್ ಆಗೋದು.
ಹಾ ಹಾ
ನನಗೇನಾಯ್ತು, ನೈಟ್ ನಾನೇನೋ ಮಾಡ್ತಿದ್ದೆ, ಅವಾಗ ನನಗೆ ನ್ಯೂ ಡಿವೈಸ್ ಡಿಟೆಕ್ಟರ್ ಅಂತ ಇನ್ನು ಹೊಸ ಸಿಮ್ ಹಾಕೊಂಡಾಗ ಬರುತ್ತಲ್ಲ ಮೆಸೇಜು, ಆ ತರ ಮೆಸೇಜ್ ನಾನು ಔಟ್ ಗೋಯಿಂಗ್ ಆಗಿತ್ತು.
ಹಾ ಹಾ ಓಕೆ.
ಆಮೇಲೆ ಓ ಟಿ ಪಿ ಮೆಸೇಜು, ನಾನು ಟ್ರಾನ್ಸಾಕ್ಷನ್ ಮಾಡಿರೋದು, ನೀವು ಯಾರಾದ್ರೂ ಆಯ್ ಅಂತ ನೀವು ಕಳ್ಸಿರೋದು ಆ ಮೆಸೇಜು ಹೋಗೋದು ಅದಕ್ಕೆ.
ಹಾ. ನಿಮಗ್ ಬರ್ತಿರಲ್ಲ?
ನನಗೂ ಬರೋದು, ಬಂದಿದ್ದ ಸೆಕೆಂಡ್ ಅಲ್ಲಿ ಅವನಿಗೆ ಸೆಂಡ್ ಆಗೋದು, ಆ ನಂಬರಿಗೆ ಸೆಂಡ್ ಆಗೋದು.
ಓಕೆ, ಅದು ಹೆಂಗ್ ಗೊತ್ತಾಗತ್ತೆ ನಿಮ್ಗೆ?
ನನಗೆ ಅಲ್ಲಿ ಶೋ ಆಗ್ತಿತ್ತಲ್ಲ ಇದ್ರಲ್ಲಿ ಟೆಕ್ಸ್ಟ್ ಮೆಸೇಜ್ ಅಲ್ಲಿ.
ಓ, ಟೆಕ್ಸ್ಟ್ ಅಲ್ಲೂ ಶೋ ಹೆಂಗಾಗುತ್ತೆ ಸರ್? ಅವ್ರಿಗೆ ಕಳ್ಸಿದ್ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ?
ನನಗೆ ನಂದ್ರಿಂದ ಬಂದಿದ್ದು ಅವ್ರಿಗೆ ಹೋಗೋದು.
ಓ, ನೀವು ಸೆಂಡ್ ಮಾಡ್ದಂಗೆ ಒಟ್ಟು.
ವಿತ್ ಇನ್ ಸೆಕೆಂಡ್ ಅಲ್ಲಿ ಬಂದಿದ ತಕ್ಷಣ ಹೋಗಿರೋದು, ವಿತ್ ಇನ್ ಸೆಕೆಂಡ್ ಅಲ್ಲಿ ಹೋಗಿರೋದು.
ಹಾ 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 ಸರಿ ಸರಿ.
ಮೈಕ್ರೋ ಸೆಕೆಂಡ್ ಏನ್ ಹೇಳ್ತಾರಲ್ಲ,
ಹಾ ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಆ ಟೈಪ್.
ಓಕೆ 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 ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ಈ ದುಡ್ಡಿಟ್ಟಿರ್ತಾರಲ್ಲ ಯಾವ ಬ್ಯಾಂಕಲ್ಲಿ ಯಾವ್ದೋ ಒಂದು ಅಕೌಂಟಲ್ಲಿ ದುಡ್ಡಿರುತ್ತೆ ಅನ್ಕೊಳ್ಳಿ, ಅದನ್ನ ಯಾವುದೇ ರೀತಿ ಫೋನ್ ಪೇ, ಗೂಗಲ್ ಪೇ ಇತ್ಯಾದಿಗಳಿಗೆ ಅದನ್ನ ಆಡ್ ಮಾಡಬಾರ್ದು ಆ ಅಕೌಂಟ್ನ.
ಹಾ. ಹ್ಮ್. ಇಲ್ಲ ಸರ್, ಆಮೇಲೆ ಏನಾಯ್ತು ಅಂತಂದ್ರೆ ನಂದು ಟ್ರಾನ್ಸಾಕ್ಷನ್ ಎಲ್ಲ ಅಬ್ಸರ್ವ್ ಮಾಡಿದ್ದಾರೆ.
ಹ್ಮ್ ಹ್ಮ್.
ಅಬ್ಸರ್ವ್ ಮಾಡಿ ನಾನೇನ್ ಮಾಡಿದೆ, ಫ್ಲಿಪ್ಕಾರ್ಟ್ ಅಕೌಂಟ್ ಅಲ್ಲಿ ನಾನು ನಂದಕ್ಕೆ ಲಾಗಿನ್ ಆಗೋರೆ.
ಹ್ಮ್.
ಅದ್ರಲ್ಲಿ ಏನಾಗಿದೆ, ಎರಡು ಕ್ರೆಡಿಟ್ ಕಾರ್ಡ್ ನ ಸೇವ್ ಮಾಡಿದ್ದೆ, ಅಮೆಝಾನ್ ಅಲ್ಲೂ ಸೇವ್ ಮಾಡಿದ್ದೆ.
ಹ್ಮ್.
ಆದ್ರೆ ಅಮೆಝಾನ್ ಅಲ್ಲಿ ಸೇವ್ ಆಗಿದ್ರೆ C V C V V number ಇಲ್ದೇನೆ ಯಾವ್ದೇ ಟ್ರಾನ್ಸಾಕ್ಷನ್ ಆಗ್ತಿರ್ಲಿಲ್ಲ.
ಹ್ಮ್. ಹ್ಮ್. ಹೌದು.
ಈ ಫ್ಲಿಪ್ಕಾರ್ಟ್ ಅಲ್ಲಿ ಏನಾಯ್ತು, ಸಿ ವಿ ವಿ ನಂಬರ್ ಕೇಳಿಲ್ಲ, direct O T P generate ಆಗಿದೆ.
ಹಾ. ಓಹೋ.
ಅಲ್ಲಿ ಕ್ರೆಡಿಟ್ ಕಾರ್ಡ್ ಸೇವ್ ಮಾಡಿದ್ನಲ್ಲ, ಕ್ರೆಡಿಟ್ ಕಾರ್ಡ್ ಅಲ್ಲಿ ಅವ್ನ್ ತೆಗ್ದ ಐವತ್ ಸಾವಿರ ಡ್ರಾ ಮಾಡ್ದ ಫಸ್ಟ್.
ಹಾ ಹಾ.
ಐವತ್ ಸಾವಿರ ಡ್ರಾ ಮಾಡಿದಾಗ ಇನ್ನ ಬ್ಯಾಲೆನ್ಸ್ ಎಂಬತ್ ಸಾವಿರ ಅಂತ ತೋರಿಸ್ತಲ್ಲ.
ಅಲ್ಲ ಸರ್, ಫ್ಲಿಪ್ಕಾರ್ಟ್ ಅಲ್ಲಿ ಯಾವ ತರ ಎತ್ತದ ಅವನು? ಫ್ಲಿಪ್ಕಾರ್ಟ್ ಅಲ್ಲಿ ಕ್ಯಾಶ್ ಎತ್ಬೋದಾ?
ನಾನು ಕ್ರೆಡಿಟ್ ಕಾರ್ಡ್ ಸೇವ್ ಮಾಡಿದ್ನಲ್ಲ ಸರ್.
ಕ್ಯಾಶ್ ಹೆಂಗ್ ಕೊಡುತ್ತೆ? ಏನ್ ಬೇಕು ಐಟಮ್ ಪರ್ಚೇಸ್ ಮಾಡ್ಬೋದು.
ಅವನು ಏನ್ ಮಾಡಿದ ಅಂದ್ರೆ ಗಿಫ್ಟ್ ಕಾರ್ಡ್ ಪರ್ಚೇಸ್ ಮಾಡಿದಾನೆ.
ಹಾಂ ಹಾಂ
ಹತ್ತು ಸಾವಿರ ರೂಪಾಯಿ ಒಂದ್ ಗಿಫ್ಟ್ ಕಾರ್ಡ್ ಹಂಗೆ ಐದು ಗಿಫ್ಟ್ ಕಾರ್ಡ್ ಐವತ್ತು ಸಾವಿರದ ಪರ್ಚೇಸ್ ಮಾಡಿದಾನೆ.
ಹಾಂ ಸರಿ.
ಅದು ಯಾವ ತರ ಮಾಡಿದಾನೆ, ಇ ಎಂ ಐ ಟ್ರಾನ್ಸಾಕ್ಷನ್ ಮಾಡಿದಾನೆ.
ಓಕೆ. ಹಾಂ ಹಾಂ ಹಾಂ
ಮತ್ತೆ ಮತ್ತೆ ಎಂಬತ್ ಸಾವಿರಕ್ಕೆ ಆಗ್ತಾ ಒ ಟಿ ಪಿನ.
ಹಾಂ ಹಾಂ ಹಾಂ
ಎಂಬತ್ ಸಾವಿರಕ್ಕೆ ಒ ಟಿ ಪಿ ಹಾಕ್ದಾಗ ಏನಾಯ್ತು, ಟ್ರಾನ್ಸಾಕ್ಷನ್ ಡಿಕ್ಲೈನ್ ಆಯ್ತು.
ಹಾಂ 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 ಹಾಂ
ಯಾಕಂದ್ರೆ ಲಿಮಿಟ್ ಎಕ್ಸೆಸ್ ಅಂತ ಬಂತು.
ಓಕೆ.
ಆಮೇಲೆ ಏನ್ ಮಾಡ್ದೆ ನಾನ್, ನೋಡ್ ನೋಡ್ತಾನೆ ಬರ್ತಾ ಇತ್ತು ಮೆಸೇಜ್ ಹೋಗ್ತಾ ಇತ್ತು. ಫೋನ್ ಪೇ ಲಾಗಿನ್ ಮಾಡ್ಕೊಂಡ, ಫೋನ್ ಪೇ ಲಾಗಿನ್ ಮಾಡ್ಕೊಂಡು ಆಕ್ಟಿವೇಟ್ ಮಾಡಕ್ ಹೋದ, ಮೂವತ್ ಸಾವಿರ ದುಡ್ಡಿತ್ತು ಅಕೌಂಟ್ ಅಲ್ಲಿ.
ಹಾಂ ಹಾಂ
ಆ ದುಡ್ಡು ಇಮಿಡಿಯೇಟ್ ಎತ್ಕೊಂಡ್ಬಿಟ್ಟೆ, ಬೇರೆ ನಂಬರಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ಟೆ ಇಮಿಡಿಯೇಟ್ ಅದು ಇದ್ದಿದ್ ದುಡ್ಡು.
ಹ್ಞೂ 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 ಹ್ಞೂ
ಅವಾಗ ಅವನಿಗೆ ಫೋನ್ ಪೇ ವರ್ಕ್ ಆಗ್ಲಿಲ್ಲ. ಮತ್ತೆ ನಾನು ಫೋನ್ ಪೇ ಲಾಗಿನ್ ಮಾಡಕ್ ಹೋದೆ, ಎರರ್ ತೋರಿಸ್ತು.
ಹ್ಞೂ ಹ್ಞೂ
ಅಲ್ಲಿ ಅಲ್ಲಿ ಒಂದ್ ಟೈಮಲ್ಲಿ ಬಚಾವ್ ಆದೆ.
ಹ್ಞೂ
ನೆಕ್ಸ್ಟ್ ಏನ್ ಮಾಡ್ದೆ, ಐವತ್ ಸಾವಿರ ಕ್ಯಾಶ್ ಮಾಡ್ಕೊಂಡ. ನಾನ್ ನೋಡ್ ನೋಡ್ತಾನೆ ಇತ್ತು, ಅಮೌಂಟ್ ಹೋಗ್ತಾನೆ ಇತ್ತು, ಏನು ಮಾಡಕ್ ಆಗ್ತಾ ಇಲ್ಲ.
ಹ್ಞೂ ನಿಮ್ಮ ಕಂಟ್ರೋಲ್ ಮೀರಿತ್ತು ಒಟ್ಟು.
ಹಾ, ಇನ್ ಎಂಬತ್ ಸಾವಿರಕ್ಕೆ ಹಾಕ್ದಾಗ ಏನಾಯ್ತು, ಎಂಬತ್ ಸಾವಿರದ್ದು ನನ್ಗೆ ಇದ್ ಬಂತು, ಏನೋ ಟ್ರಾನ್ಸಾಕ್ಷನ್ ಡಿಕ್ಲೈರ್ಡ್ ರಿವರ್ಸ್ ಅಂತ ಬಂತು.
ಓಕೆ ಓಕೆ.
ಅವಾಗ ಏನ್ ಮಾಡ್ದೆ, ಆ ಸಿಮ್ ಆಫ್ ಮಾಡ್ದೆ.
ಹಾಂ ಹಾಂ ಹಾಂ
ಆ ಸಿಮ್ ಆಫ್ ಮಾಡಿದಾಗ ಟ್ರಾನ್ಸಾಕ್ಷನ್ ಒಂದ್ ಸ್ವಲ್ಪ ಸೇವ್ ಆಯ್ತು.
ಹಾಂ ಹಾಂ ಹಾಂ
ಮತ್ತೆ ಅಲ್ಲಿಂದ ಹಾಫ್ ಅನ್ ಅವರ್ ತಿಪ್ಟೂರಿಂದ ಊರಿಗೆ ಹೋದಕ್ಕೆ ಒಂದು ಹಾಫ್ ಅನ್ ಅವರ್ ಆಯ್ತು. ಅಲ್ಲಿ ಹೋಗಿ ಏನ್ ಮಾಡ್ದೆ, ನಂದು ಇನ್ನೊಂದ್ ಫೋನ್ ಇತ್ತು, ಆ ಇನ್ನೊಂದ್ ಫೋನ್ಗೆ ಸಿಮ್ ಟ್ರಾನ್ಸ್ಫರ್ ಹಾಕ್ದೆ.
ಹಾಂ ಹಾಂ ಹಾಂ
ಅವನು ಏನ್ ಮಾಡಿದಾನೆ, ನಾವು ಫೋನ್ ಸ್ವಿಚ್ ಆನ್ ಮಾಡ್ತಿದ್ದಂಗೆನೆ ಅವನಿಗೆ ಅವ್ನು ನನ್ನ ಫೋನ್ಗೆ ಡಾಟೆಡ್ ಮೆಸೇಜ್ ಬರೋದು.
ಹ್ಞೂ ಹ್ಞೂ ಹ್ಞೂ
ಡಾಟೆಡ್ ಮೆಸೇಜ್ ಇಮಿಡಿಯೇಟ್ ಅವನಿಗೆ ಸೆಂಡ್ ಆಗೋದು ರಿಟರ್ನ್.
ನಾರ್ಮಲ್ ಮೆಸೇಜು ಅವ್ನಿಗೆ ಹೋಗೋದು, ನಿಮಗೆ ಡಾಟ್ ಅಷ್ಟೇ ಬರೋದು.
ಹಾ, ಡಾಟ್ ಡಾಟ್ ಬರೋದು, ಡಾಟ್ ಮೆಸೇಜ್ ಅವನಿಗೆ ರಿಟರ್ನ್ ಸೆಂಡ್ ಆಗೋದು.
ಓಕೆ.
ಅವಾಗ ಅವನು ಒ ಟಿ ಪಿ ಜನರೇಟ್ ಮಾಡ್ತಿದ್ದ.
ಹಾಂ ಹಾಂ
ಆ ಕ್ಷಣದಲ್ಲಿ ಅವನು ಒ ಟಿ ಪಿ ಜನರೇಟ್ ಮಾಡ್ತಿದ್ದ, ಬರೋ ಒ ಟಿ ಪಿ ಎಲ್ಲ ಸೆಂಡ್ ಆಗೋದು ಅವನಿಗೆ.
ಅಲ್ಲ, ನಿಮ್ಮ ಅನುಭವದಲ್ಲಿ ಓವರಾಲ್ ನೀವು ಏನು ತಪ್ಪು ಮಾಡಿದ್ಕೆ ಅದಾಗಿದ್ದು?
ಇದೇ ಯಾವ್ದೋ ಹೇಳಿರಲ್ಲ, ನಾನು ತಲೆ ಉಪಯೋಗಿಸ್ತೆ, ನನಗೆ ಯಾವ್ದೋ ಬಂದಿತ್ತು, ಸಿ ಎಸ್ ಸಿ ಲಾಗಿನ್ ಬಂದಿತ್ತು ಒಂದು, ಎಸ್ ಬಿ ಐದು ಎಂತದೋ ಮೆಸೇಜ್ ಬಂದಿತ್ತು.
ಹಾಂ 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 ಓಕೆ
ಏನಪ್ಪಾ ಅಂತಂದ್ರೆ ಎಸ್ ಬಿ ಐ ರಿವಾರ್ಡ್ಸ್ ಅಂತ ಒಂದು ಆಪ್ ಬಂದಿತ್ತು.
ಓಕೆ ಓಕೆ ಓಕೆ
ವಿಡಿಯೋದಲ್ಲಿ ಒಂದು ಶೋ ಮಾಡಿದ್ರಲ್ಲ, ಏನ್ ಬಂದಿತ್ತು, ಇನ್ನು ಬರ್ತಾನೆ ಇದಾವೆ ಬರೋನೆಲ್ಲ ನಾನು ಆ ನಮ್
ಹಾಂ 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 ಡಿಲೀಟ್ ಫಾರ್ ಎವ್ರಿ ಒನ್ ಕೊಟ್ಬಿಡಿ ದಯವಿಟ್ಟು.
ಆಮೇಲೆ ಏನ್ ಮಾಡ್ದೆ ಸರ್, ಅದನ್ನ ಬ್ಯಾಕ್ ಅವ್ನ ನಂಬರಿಗೆ ಕಾಲ್ ಮಾಡಿರ, ಯಾರಿಗೋ ಕಳ್ಸಿರೋರಲ್ಲ ಮೆಸೇಜು, ಸರ್ ನಾನು ಏನು ಮಾಡಿಲ್ಲ ಸರ್ ನನ್ ತಂದವರು ವಾಟ್ಸಪ್ ಎಲ್ಲ ನೋಡ್ರಿ ಅವ್ರದ್ದೆಲ್ಲ ಫುಲ್ ಲಾಗೌಟ್ ಆಗಿರೋದು.
ಹ್ಞೂ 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 ಹ್ಞೂ
ಹಂಗಾಗಿ ನಂದು ಲಾಸ್ಟ್ ಟೈಮು ಒಂದು ಎಂಬತ್ತು ಹೋಯ್ತು. ಒಂದು
ಒಂದು ಲಕ್ಷ ಎಂಬತ್ತು ಸಾವಿರನಾ?
ಅಲ್ಲ ಅಲ್ಲ ಸರಿ, ಒಂದು ಮೂವತ್ತೋಯ್ತು.
ಒಂದು ಲಕ್ಷ ಮೂವತ್ತು ಸಾವಿರ. ಹಾಂ
ಹ್ಮ್ ಅದು ಆಮೇಲೆ ಏನ್ ಮಾಡಿದೆ, ಸ್ವಿಚ್ ಆಫ್ ಮಾಡಿದೆ, ಅದು ಟ್ರಾನ್ಸಾಕ್ಷನ್ ಕಂಪ್ಲೇಂಟ್ ಕೊಟ್ಟೆ ಮತ್ತೆ ಕಾರ್ಡ್ಗೆ.
ಹಾಂ
ಅವ್ರೇನ್ ಮಾಡ್ರು, ಅದು ಎಂಬತ್ ಸಾವಿರ ರಿಟರ್ನ್ ಮಾಡಿರು.
ಓಕೆ.
ಎಂಬತ್ ಸಾವಿರ ರಿಟರ್ನ್ ಮಾಡಿದ ಏನಾಯ್ತು, ಇನ್ ಟೂ ಡೇಸ್ ಬಿಟ್ಟು ಇ ಎಂ ಐಗೆ ಅಂತ E M I transaction cut ಆಯ್ತು ಅಂತ ತೋರಿಸ್ತು.
ಹಾಂ ಹಾಂ
ಮತ್ತೆ ಫೋನ್ ಮಾಡಿ ನಾನು ಯಾವ್ದೇ ಇ ಎಂ ಐ ಟ್ರಾನ್ಸಾಕ್ಷನ್ ಮಾಡಿಲ್ಲ ಅಂತಂದು ಮತ್ತೆ ಅದನ್ನ ಕ್ಯಾನ್ಸಲ್ ಮಾಡಿಸಿ ಮತ್ತೆ ಈ ಐವತ್ ಸಾವಿರಕ್ಕೆ ನೋಡಿ ಅಂತಂದೆ.
ಹಾಂ ಹ್ಮ್
ಐವತ್ ಸಾವಿರದ್ದು ಇ ಎಂ ಐ ಕನ್ವರ್ಟ್ ಆಗಿತ್ತು.
ಹ್ಮ್
ಅದನ್ನು ಇ ಎಂ ಐ ಕ್ಯಾನ್ಸಲ್ ಮಾಡಿಸಿ ಆಮೇಲೆ ಫ್ಲಿಪ್ಕಾರ್ಟ್ ಅಕೌಂಟ್ ಅಲ್ಲಿ ಏನ್ ಮಾಡಿದೆ, log out from all device ಅಂತ ಕೊಟ್ಟೆ.
ಹ್ಮ್ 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 ಹ್ಮ್
ಆ ಸಿಮ್ ಏನು ಫ್ಲಿಪ್ಕಾರ್ಟ್ ಅಕೌಂಟ್ ಲಾಗಿನ್ ಆಗೋ ಸಿಮ್ ತೆಗೆದು ಬೇರೆ ಫೋನ್ಗೆ ಹಾಕ್ದೆ.
ಓಕೆ ಓಕೆ ಹಾಂ ಹಾಂ.
ಆ ಫೋನಿಂದ ಅವನಿಗೆ ಓ ಟಿ ಪಿ ಬರೋದು, ಓ ಟಿ ಪಿ ಎಲ್ಲ ಬರೋದು, ಬಟ್ ಸೆಂಡ್ ಆಗ್ತಿರಲಿಲ್ಲ ರಿಟರ್ನ್.
ಹ್ಮ್ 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 ಹ್ಮ್
ಹಂಗಾಗಿ ಅದ್ರಲ್ಲಿ log out from all device ಮಾಡಿ ಆ ಗಿಫ್ಟ್ ಕಾರ್ಡ್ ಐವತ್ ಸಾವಿರನ ಉಳಿಸ್ಕೊಂಡೆ.
ಓಕೆ ಹಾಂ ಹಾಂ.
ಅವನಿಗೆ ಕಳ್ಸಕ್, ಅವನಿಗೆ ಅವನು ಹೋಗಿ ಯೂಸ್ ಮಾಡ್ಕೊಳಕ್ ಬಿಡ್ಲಿಲ್ಲ.
ಓಕೆ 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 ಆಮೇಲೆ ಅದನ್ನೇನು ಮಾಡಿದ್ರಿ ನೀವು ಗಿಫ್ಟ್ ಕಾರ್ಡ್ನ?
ಅದೇ ಏನೋ ಶಾಪಿಂಗ್ ಮಾಡ್ಕೊಂಡು ಕನ್ವರ್ಟ್ ಮಾಡ್ಕೊಂಡೆ.
ಹಾಂ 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 ಆಲ್ ರೈಟ್, ಓಕೆ.
ಹಂಗಾಗಿ ಅದೊಂದು ಉಳೀತು. ಒಟ್ಟು ಒಂದು ತುಂಬಾ ಒಂದು ಅನುಭವ ಚೆನ್ನಾಗಿ ಆಯ್ತು.
ಒಟ್ಟಾರೆ ನಿಮ್ದು ಎಲ್ಲ ಬ್ಯಾಕಪ್ ಆಯ್ತಲ್ವ ದುಡ್ಡು?
ಅಮೌಂಟ್ ಎಲ್ಲ ಬ್ಯಾಕಪ್ ಆಯ್ತು.
ಒಟ್ಟು ಈಗ ನೀವು ತಿಳಿದೋರಾಗಿ ಏನೋ ಬ್ಯಾಕಪ್ ಮಾಡ್ಕೊಂಡ್ರಿ. ನಮ್ಮ ಜನ ಪಾಪ ಅಮಾಯಕರಂತವ್ರು ಏನು ಮಾಡ್ಬೇಕು ಹೇಳಿ?
ಹ್ಮ್.
ಹ್ಞೂ.
ನಾನು ಎಲ್ಲ ಸಿಕ್ ಸಿಕ್ತರಿಗೆಲ್ಲ ಹೇಳಿದೀನಿ.
ಈಗ ವಿಡಿಯೋ ಮಾಡಿದ್ದೀನಲ್ಲ, ಒಂದಷ್ಟು ಜನಕ್ಕೆ ಕಳಿಸಿ, ಅಟ್ಲೀಸ್ಟ್ ಅದರಿಂದ ಎಲ್ಲಾರು ಬುದ್ಧಿ ಕಲ್ತ್ಕೊಳ್ಳಿ.
ಹ್ಮ್.
ಇನ್ನು ಯಾವತ್ತೂ ಯಾವ ಸರ್ ಇದು ಈ ವಾಯ್ಸ್ನ ನಾನು ಬಳಸ್ಕೊಳ್ಳ ಯೂಟ್ಯೂಬ್ಗೆ?
ಬಳಸ್ಕೊಳ್ಳಿ.
ನಿಮ್ಮ ಅನುಭವನ ಹಂಚ್ಕೊಂಡಿದ್ದೀರಾ, ಇದು ಏನು ಫೇಕ್ ಕತೆ ಅಲ್ಲ. ಈಗ ಅದೇನೋ ಫೇಕ್ ಮೇಲೆ ನಾನು ಹಾಕಿದ ವಿಡಿಯೋಗೆ ನೀವು ರಿಪ್ಲೈ ನಿಮ್ಗೆ ಆಗಿರೋ ಅನುಭವ ಹಂಚ್ಕೊಂಡಿದ್ದೀರಲ್ವಾ, ಜನಕ್ಕೆ ಗೊತ್ತಾಗ್ಲಿ.
ಹ್ಮ್. ಹ್ಮ್ ಹ್ಮ್.
ಅಟ್ಲೀಸ್ಟ್ ಇನ್ನು ಮುಂದೆ ಯಾವುದೇ ರೀತಿ ಲಿಂಕ್ಗಳು ಥರ್ಡ್ ಪಾರ್ಟಿಯಿಂದ ಬಂದಾಗ ಅವಾಯ್ಡ್ ಮಾಡ್ರಿ.
ನಿಮ್ಗೇನೋ ಪ್ರಾಬ್ಲಮ್ ಆಗಿಲ್ವಾ?
ಸದ್ಯಕ್ಕಾಗಿಲ್ಲ, ನೀವು ಹೇಳಿದ್ಮೇಲೆ ನನಗೆ ಈಗ ಓಡ್ತಾ ಇದೆ. ಏನಾರ ಅವನು ನೆಕ್ಸ್ಟ್ ಇದು ಈಗ ವಾಟ್ಸಪ್ಪಲ್ಲಿ ಏನಾಗ್ತಿದೆ ಅಂದ್ರೆ, ಈಗ ಯಾವ್ದಾರ ಒಂದು ಕಡೆ ಒಂದು ಮೆಸೇಜ್ ಬಂದ್ರೆ ಅಥವಾ ನಾವು ಒಂದು ಮೆಸೇಜ್ ಹಾಕಿದ್ರೆ ಇಡೀ ಮೆಸೇಜ್ ಕಂಪ್ಲೀಟ್ ವಾಟ್ಸಪ್ಪೇ ಶೇಕ್ ಆದಂಗೆ ಆಗುತ್ತೆ.
ಹಾ. ಹ್ಮ್. ಹಾ, ಅದಕ್ಕೆ ಇನ್ನೊಂದು ಇನ್ನೊಂದು ಹೇಳ್ತೀನಿ ಕೇಳಿ. ನನ್ನ ಫ್ರೆಂಡ್ ಯಾರೋ ಒಬ್ರು ಕಾರವಾರದವ್ರು ನನಗೆ ಫೋನ್ ಮಾಡಿದ್ರು.
ಹಾ.
ಫೋನ್ ಮಾಡಿ ಹಿಂಗೆ ಮಾತಾಡ್ದು ಅವ್ರ ಹತ್ರ, ಈ ತರ ಆಯ್ತು ಅಂತ.
ಹಾ.
ಅದಕ್ಕೆ ಅವ್ರೇನ್ ಹೇಳಿರು, ಅವರು ಒಂದು ಯಾವ್ದೋ ಒಂದು ರೀಲ್ಸ್ ನನಗೆ ಕಳ್ಸಿರು.
ಹ್ಮ್ ಹ್ಮ್
ಆ ರೀಲ್ಸ್ ಅಲ್ಲಿ ಏನಿತ್ತಪ್ಪ ಅಂತಂದ್ರೆ, ಈ ತರ ಥರ್ಡ್ ಪಾರ್ಟಿ ಆಪ್ ಈ ತರ ಇರುತ್ತೆ, ಇಂಥ ಕಡೆ ಹೋಗ್ಬಿಟ್ಟು ನೀವು ಅದನ್ನೆಲ್ಲ ಡಿಆಕ್ಟಿವೇಟ್ ಮಾಡ್ಕೊಳ್ಳಿ ಅಂತ ಬಂದಿತ್ತು.
ಹ್ಮ್ ಹ್ಮ್
ಆ ಫೋನ್ ಅಲ್ಲಿ ಸೆಟ್ಟಿಂಗ್ಸ್ ಇರುತ್ತೆ, ಸೆಟ್ಟಿಂಗ್ಸ್ ಹೋಗ್ಬಿಟ್ಟು ಗೂಗಲ್ ಅಕೌಂಟ್ ಹೋಗಿ ಗೂಗಲ್ ಅಕೌಂಟ್ ಅಲ್ಲಿ ಓಪನ್ ಮಾಡಿ ಅದರಲ್ಲಿ ಯಾವ್ದ್ಯಾವ್ದು ಗೂಗಲ್ ಸರ್ವಿಸಸ್ಗೆ ನಮ್ದು ಮೇಲ್ I D ಮತ್ತೆ ಪಾಸ್ವರ್ಡ್ ಲಾಗಿನ್ ಆಗಿರ್ತೀವಲ್ಲ, ಅದನ್ನೆಲ್ಲ ಕ್ರಾಸ್ ಚೆಕ್ ಮಾಡ್ಕೊಂಡು ಅದರಲ್ಲಿ ರಿಮೂವ್ ಮಾಡಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ನಂದು ಏನಾಗಿತ್ತು ಅಂತಂದ್ರೆ, ನಾನು ಜಿ ಫೈವ್ ಜಾಸ್ತಿ ನೋಡ್ತಿದ್ದೆ.
ಯಾವುದು?
ಜಿ ಫೈವ್.
ಹಾಂ ಹಾಂ.
ಜಿ ಫೈವ್ ನಲ್ಲಿ ಎರಡು ಅಕೌಂಟ್ ಕ್ರಿಯೇಟ್ ಆಗಿತ್ತು ಸರ್.
Okay okay.
Phone ತೆಗೆದು ಸಿಮ್ ತೆಗೆದು ಬೇರೆ ಫೋನ್ಗೆ ಹಾಕೊಂಡು ಈ ಫೋನ್ಗೆ ಬೇರೆ ಸಿಮ್ ಹಾಕಿರೋ ಸೇಮ್ ಸಿಚುಯೇಷನ್.
ಹಾಂ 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 ಓಕೆ.
ಮೆಸೇಜ್ ಎಲ್ಲ ರಿಟರ್ನ್ ಸೆಂಡ್ ಆಗೋದು, ಬರೋ ಮೆಸೇಜ್ ಎಲ್ಲ ರಿಟರ್ನ್ ಸೆಂಡ್ ಆಗೋದು.
ಹ್ಮ್ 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 ಹ್ಮ್
ಅಲ್ಲೋಗಿ ನಾನು ಯಾವ್ದಾವ್ದು ಬೇಡ ಅಂತ ಆಪ್ನೆಲ್ಲ ರಿಮೂವ್ ಮಾಡಿ ನಾ ಗೂಗಲ್ ಸರ್ವಿಸ್ ಇಂದ.
ಓಕೆ.
ಅವಾಗ ನನ್ಗೆ ಈ ಒಂದು ಮೆಸೇಜ್ ಸೆಂಡ್ ಆಗೋದು ಪ್ರಾಬ್ಲಮ್ ಇದಾಯ್ತು.
ಹಾಂ ಹಾಂ ಹಾಂ
ನಿಮಗೆ ಬೇಕು ಅಂತಂದ್ರೆ ಆ ಫೋನ್ ಮೆಸೇಜಸ್ ಇಟ್ಕೊಂಡಿದೀನಿ.
ಓಕೆ ಓಕೆ.
ಬೇಕಾದ್ರೆ ಸ್ಕ್ರೀನ್ ಶಾಟ್ ಕಳಿಸ್ತೀನಿ, ಬೇಕಾದ್ರೆ ಅದನ್ನು ಶೇರ್ ಮಾಡ್ಕೊಳ್ಳಿ ಬೇಕಾದ್ರೆ.
ಓಕೆ, ಹಂಗೆ ಮಾಡಿ, ಹಂಗೆ ಮಾಡಿ. ನನಗೆ ಕಳಿಸ್ಕೊಡಿ, ಅದೆಲ್ಲ ವಾಟ್ಸಪ್ ಮಾಡಿ.
ಹ್ಮ್ ಆಯ್ತು.
Okay sir, thank you.
Okay.
ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ನಿಮ್ಮ ಹಣ ಕಳವಾಗುತ್ತೆ, ನಿಮ್ಮ ಇಡೀ ಡೇಟಾ ಅವರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಎಚ್ಚರಿಕೆಯಿಂದ ಹೆಜ್ಜೆಡಿ. ಈ ಮಾಹಿತಿ ನಿಮ್ಗೆ ಇಷ್ಟ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.